ಈಗ ಹರಳು ಬೆಳೆಯನ್ನು ಸರ್ ಕರ್ನಾಟಕದಲ್ಲಿ ಬೆಳೀತಾರಾ ಅಥವಾ ಬೇರೆ ಬೇರೆ ಭಾಗದಲ್ಲಿ, ಯಾವ ಭಾಗದಲ್ಲಿ ಜಾಸ್ತಿಯಾಗಿ ಬೆಳೀತಾರೆ?
ಈ ಒಂದು ಹರಳು ಬೆಳೆಯ ಒಂದು ಬಿತ್ತನೆ ಅಥವಾ ಕ್ಷೇತ್ರ ಉತ್ಪಾದನೆ ಉತ್ಪಾದಕತೆ ಬಗ್ಗೆ ಹೇಳೋದಾದರೆ ಮೇಡಮ್, ಈ ಒಂದು ಹರಳು ಬೆಳೆಯನ್ನು ಅತಿ ಹೆಚ್ಚು ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಹೆಚ್ಚಾಗಿ ಬೆಳಿಲಿಕ್ಕೆ ಬೆಳೀತಾ ಇದ್ದಾರೆ. ಅದು ಉತ್ತರ ಭಾರತದ ರಾಜ್ಯಗಳು ಅಂತ ಹೇಳಿದರೆ ಗುಜರಾತು, ಹರಿಯಾಣ, ರಾಜಸ್ಥಾನ ಈ ಒಂದು ರಾಜ್ಯಗಳಲ್ಲಿ ಹೆಚ್ಚಿನ ಒಂದು ಕ್ಷೇತ್ರದಲ್ಲಿ ಈ ಹರಳು ಬೆಳೆಯನ್ನು ಬೆಳೆಯಲಾಗುತ್ತೆ. ಅದೇ ನಮ್ಮ ದಕ್ಷಿಣ ಭಾರತಕ್ಕೆ ಬಂದಾಗ ಒಂದು ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಮತ್ತು ಕರ್ನಾಟಕದಲ್ಲೂ ಕೂಡ ಈ ಹರಳು ಬೆಳೆಯನ್ನು ಬೆಳೆಯಲಾಗುತ್ತೆ ಮೇಡಮ್.
ಬಹುಶಃ ನೀರಿನ ಆಶ್ರಯ ಇಲ್ಲದೆ ಇರುವಂಥ ಬರಗಾಲ ಪೀಡಿತ ಪ್ರದೇಶಗಳೆಲ್ಲ ಹೇಗೆ ಇದು?
ಹೌದು ಮೇಡಮ್, ನೀವು ಹೇಳಿದ ಹಾಗೆ ಈ ಒಂದು ಹರಳು ಬೆಳೆ ಒಂದು ಒಣ ಬೇಸಾಯಕ್ಕೆ ಬಹು ಬಹಳಷ್ಟು ಸೂಕ್ತವಾಗಿರ್ತಕ್ಕಂಥ ಬೆಳೆ ಇದು. ಸೊ ಎಲ್ಲಿ ಕಡಿಮೆ ಮಳೆಯಾಗುತ್ತೋ, ಯಾ ಯಾವುದೇ ಥರ ಬೆಳೆಗಳನ್ನು ಬೆಳೆಯಲಿಕ್ಕೆ ಸಾಧ್ಯವಿಲ್ಲನೋ ಅಂತಹ ಪ್ರದೇಶದಲ್ಲಿ ಈ ಹರಳು ಬೆಳೆಯನ್ನು ಬೆಳೆಯಲಾಗುತ್ತೆ.
ಈಗ ಜಾಗತಿಕ ಸ್ಥಾನಮಾನ ಮತ್ತು ಬೇಡಿಕೆ ಈ ಒಂದು ಹರಳು ಬೆಳೆಗೆ ಹೇಗಿದೆ?
ಈ ಒಂದು ಹರಳಿನ ಒಂದು ಸ್ಥಾನಮಾನ, ಜಾಗತಿಕ ಸ್ಥಾನಮಾನದ ಬಗ್ಗೆ ಮಾತಾಡೋಣ ಮಾತನಾಡೋದಾದರೆ ಈ ಒಂದು ನಾನು ಈಗಾಗಲೇ ಹೇಳಿದೆ, ಗುಜರಾತ್ ರಾಜ್ಯ ಸುಮಾರು ತೊಂಬತ್ತು ಶೇಕಡ ತೊಂಬತ್ತರಷ್ಟು ಒಂದು ಈ ಹರಳಿನ ಬೇಡಿಕೆಯನ್ನು ಗುಜರಾತ್ ರಾಜ್ಯವೇ ಒಂದು ಪೂರೈಸ್ತಾ ಇದೆ ಮೇಡಮ್. ಸೊ ಇನ್ನೂ ಉಳಿದ ಒಂದು ರಾಜ್ಯಗಳಾದರೆ ಹರಿಯಾಣ, ರಾಜಸ್ಥಾನ ಮತ್ತು ನಮ್ಮ ಉತ್ತ ದಕ್ಷಿಣ ಭಾರತ ಈ ಈ ಬೆಳೆ ಹೆಚ್ಚು ಒಂದು ಕಡಿಮೆ ಪ್ರದೇಶದಲ್ಲಿ ಈ ಬೆಳೆಯನ್ನು ಬೆಳೆಯಲಾಗುತ್ತೆ. ಇದರ ಒಂದು ಬೇಡಿಕೆಯ ಬಗ್ಗೆ ಹೇಳೋದಾದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ವೇಗವಾಗಿ ಬೆಳೀತಕ್ಕಂಥ ಕಾರ್ಖಾನೆಗಳಾಗಲಿ ಅಥವಾ ಈ ಒಂದು ಪ್ರತಿಯೊಂದು ವಿವಿಧ ಒಂದು ವಿಭಾಗಗಳಲ್ಲಿ ಈ ಅರಳೆ ಅರಳಿನ ಹರಳೆಣ್ಣೆಯ ಬಳಕೆಯನ್ನು ಮಾಡಲಾಗುತ್ತೆ. ಅದೇ ಆದ ಕಾರಣ ಇದನ್ನು ಈ ಹೆಚ್ಚಿನ ಒಂದು ಬೇಡಿಕೆ ಈ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ.
ಇದು ರಫ್ತು ಕೂಡ ಆಗ್ತಾ ಇದೆಯಾ?
ಹೌದು ಮೇಡಮ್, ಸುಮಾರು ನಾವು ಈ ಅರಳು ಬೆಳೆ ಬೇರೆ ಬೇರೆ ದೇಶಗಳು ಅಂದರೆ China, Netherland, U S A ಈ ಒಂದು ಇಂತಹ ದೇಶಗಳು ನಮ್ಮ ಭಾರತದಲ್ಲಿ ಬೆಳೆದಿರ್ತಕ್ಕಂಥ ಹರಳೆಣ್ಣೆ, ಹರಳಿನ ಉತ್ಪನ್ನಗಳಿಗೆ ಬಹಳಷ್ಟು ಬೇಡಿಕೆಗಳು ಅವರೇ ನಮಗೆ ಅವಲಂಬಿತರಾಗಿರ್ತಾರೆ.